ಇವತ್ತು ಜಗದೀಶ್ ಚೌಧರಿ ಅವರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮೊನ್ನೆ ಸುಖ ಸುಮ್ಮನೆ ಎಂ ಎಲ್ ಎ ಅವರ ವಿರುದ್ಧವಾಗಿ, ನಮ್ಮ ವಿರುದ್ಧವಾಗಿ ತಮಟೆ ಚಳವಳಿ ಅಂತ ಮಾಡಿದ್ರು. ಈಗ ಹದಿನೈದು ವರ್ಷ ಮೂವತ್ತು ವರ್ಷದಿಂದನೂ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಕೆ ಡಿ ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹದಿನೈದು ಮೂವತ್ತು ವರ್ಷದಿಂದ ಯಾವ ಯಾವ ರೈತರಿಗೆ ಚೌಧರಿ ಕೆಲಸ ಕೊಡ್ಸಿದ್ರು? ಅವತ್ತಿಂದ ಎಲ್ಲೋಗಿತ್ತು ರೈತರ ಮೇಲಿರೋ ಕಾಳಜಿ? ಇವತ್ತು ಇವತ್ತು ನಾವು ಎರಡೋ ಮೂರೋ ಕೆಲಸ ತಗೊಂಡ್ ಮಾಡ್ಬಾರ್ದಾ? ನಾವು ಸೋಂಪುರ ಹೋಬಳಿಯವರಲ್ವಾ? ನಾವು ಕೆಲಸ ಮಾಡ್ಬಾರ್ದ? ಹಂಗಾದ್ರೆ ನಾವ್ಯಾರನ್ನು ಇಲ್ಲಿಗೆಲ್ಲ ಹೋಗಿ ಆದ್ರೆ ನಾವೇನಾದ್ರೂ ಆ ಗೋಮಳದಲ್ಲಿ ಏನಾದ್ರು ಲೇಔಟ್ ಮಾಡಿ ಮಾರಾಟ ಮಾಡ್ತಾ ಇದೀವಾ? ಫಾರೆಸ್ಟ್ ಅಲ್ಲಿ ಹೋಗ್ಬಿಟ್ಟು ನಾವೇನಾದ್ರೂ ಆ ಗಣಿಗಾರಿಕೆ ಮಾಡಿ ನಾವೇನಾದ್ರೂ ಜೀವನ ಮಾಡ್ತಾ ಇದೀವಾ? ನಾವು ನ್ಯಾಯಯುತವಾಗಿ ಖಾಸಗಿ ಅವ್ರ ಕಂಪ್ನಿಯವ್ರಿಗೆ ಕೊಟ್ಟಿರೋದನ್ನ ಕೆಲಸ ತಗೊಂಡು ಇಲ್ಲೇ ಲೋಕಲ್ ಅವ್ರಿಗೆ, ಇಲ್ಲೇ ಜಮೀನಿರೋರ್ಗೆ, ಬರ್ತಾ ಗೌಡ, ಮಂಜ, ಮತ್ತೆ ಇನ್ನು ಬರಗನಹಳ್ಳಿ ಅವ್ರಿಗೆ, ನಾರಾಯಣ, ಮನೋಹರು, ಶಿವಣ್ಣವರು, ಮತ್ತೆ ಗಿರೀಶು ಎಲ್ಲ ಲೋಕಲ್ ಅವರೇ ಮಾಡ್ತಾ ಇರೋದು. ಈಗ ಅವ್ರು ಮಾಡ್ತಾವ್ರೆ, ಸುಮ್ಮನೆ ನನ್ನ ಪಿ ಒ ಇದೆ, ಎಲ್ಲ ಸೇರ್ಕೊಂಡು ಎಲ್ಲ ಜೊತೆಗೆ ಮಾಡ್ತಾ ಇದ್ದೀವಿ. ಅದನ್ನ ಸುಖ ಸುಮ್ಮನೆ ಇವರು ಗೊಂದಲ ಮಾಡಿ ಗೊಂದಲ ಸೃಷ್ಟಿಸಿ ಜನರಿಗೆ, ನಮ್ಮ ಹೋಬ್ಳಿ ಜನರಿಗೆಲ್ಲ ಗೊಂದಲ ಮಾಡಿ ಇದನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇವತ್ತು ಸಾಂಕೇತಿಕವಾಗಿ ಮಾಡಿದ್ದೀವಿ. ಇದೇ ಮುಂದುವರೆದೆ ಮುಂದಿನ ದಿನಗಳಲ್ಲಿ ಜೋರು ಜೋರಾಗಿ ಇದು ಉಗ್ರ ಹೋರಾಟ ಮಾಡ್ತೀವಿ.
ಸರ್, ಕೆಲವರು ನಿಮ್ ವಿರುದ್ಧ ವೈಯಕ್ತಿಕವಾಗಿ ಕೂಡ ಕೂಡ ತೇಜೋವಧೆ ಮಾಡಿದ್ದಾರೆ ನಿನ್ನೆಯಿಂದ ಫೇಸ್ಬುಕ್, ವಾಟ್ಸ್ಆಪ್ ಅಲ್ಲಿ.
ಪ್ರಾರಂಭ ಮಾಡಿದ್ವಿ.
ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದನ್ನ ನಾವು ಈ ಪ್ರತಿಭಟನೆ ಮಾಡ್ತೀವಿ ಅಂತ ಗೊತ್ತಾಗ ಪಾಂಪ್ಲೆಟ್ ಹೊಡ್ಸಿ ನಾವು ಎಲ್ಲಾ ಜನರಿಗೆ ಹಂಚ ಇರ್ಬೇಕಾದ್ರೆ ನಾವು ಎದ್ರಕಂಡ್ಲಿ, ನಾವು ಇದು ಮಾಡ್ಲಿ ಅಂತ ಹೇಳ್ಬಿಟ್ಟು ಕುಡಿಸ್ಬಿಟ್ಟು ಅವನಾರ ಲೋಕೇಶ ಅನ್ನೋನು ಇದ್ರ ಗೊಟ್ಟಿಕೆರೆ ಲೋಕೇಶ ಅನ್ನೋನ್ಗೆ ನಾನು ಅಕ್ರಮ ಗಣಿಗಾರಿಕೆ ಮಾಡ್ತಾ ಇದ್ದೀನಿ, ನನ್ನ ಬಿಲ್ಡಿಂಗ್ ಮೇಲೆ ಕೇಸ್ ಇದೆ, ಸ್ಟೇ ತಂದವ್ರೆ, ಆಮೇಲೆ ನಾನು ಯಾರು ನಾರಾಯಣನ್ ಕೇಸ್ ಹಾಕ್ಸ್ಬಿಟ್ಟಿದೀನಿ, ಅವನ ಹೆಂಡತಿ ತಾಳಿ ಮಾಡಿಸ್ಬಿಟ್ಟಿದೀನಿ, ಅವನ ಬಾಮೈದನಿಗೆ ನೋಟಿಸ್ ಕೊಡ್ಸಿದ್ದೀನಿ ರೌಡಿ ಶೀಟ್ಗೆ ಅಂತ ಆರೋಪ ಮಾಡ್ತಾವ್ರೆ. ಈಗ ನಾರಾಯಣನೇ ಮಾತಾಡ್ದ ಇಲ್ಲಿ. ಈಗ ಅವ್ರದ್ದೇನೋ ಇಲ್ಲೇ ಇದೇ ಬಿಲ್ಡಿಂಗ್ ಅಲ್ಲಿ ಏನೋ ಕೇಸ್ ಆಗಿತ್ತು, ಬಂದ್ರು ನಮ್ಮ ಹತ್ರ, ನಾವು ಅವ್ರ ಮನೆ ಹತ್ರ ಹೋಗಿರ್ಲಿಲ್ಲ. ಬಂದ್ರು, ಅಣ್ಣ ನಾವು ಸುಖ ಸುಮ್ಮನೆ ನಮ್ಮ ಮೇಲೆ ಆ ಕೇಸ್ ಮಾಡಿದ್ದಾರೆ, ನಮ್ಗೆ ಸಹಾಯ ಮಾಡಿ. ನಾವು ಅವ್ರಿಗೆ ನಮ್ಮ ಪೊಲೀಸವ್ರಿಗೆ ಹೇಳಿ ಇವ್ರದ್ದೇನೋ ತನಿಖೆ ಮಾಡಿ, ಇವ್ರದ್ದೇನು ಇಲ್ಲ ಅಂದ್ರೆ ಕೈ ಬಿಡಿ ಹಿಂಗೆ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಮಾಡಿದ್ವಿ. ಮಾಡಿದ್ ನಿಜ. ಇವನು ಕುಡಿಸ್ಬಿಟ್ಟು ರಾತ್ರಿ ಬೆಳಿಗ್ಗೆ ಧರಣಿ ಮಾಡ್ ಬೆಳಿಗ್ಗೆ ಪ್ರತಿಭಟನೆ ಮಾಡ್ತಾರೆ ಎದ್ರಕಳ್ಳಿ ಅಂತ ಹೇಳ್ಬಿಟ್ಟು ಇವ್ರು ಸುಮ್ ಸುಮ್ನೆ ನಮ್ಮ ಮೇಲೆ ಆರೋಪ ಮಾಡ್ತಾರಲ್ಲ, ಇದು ಅವ್ನು ನನ್ಗೆ ಅಕ್ರಮ ಗಣಿಗಾರಿಕೆ ಮಾಡಿದ್ರೆ ತೋರ್ಸ್ಲಿ, ದಾಖಲಾತಿ ತೋರ್ಸ್ಲಿ, ಕಾನೂನಿದೆ, ದಾಖಲಾತಿ ತೋರ್ಸ್ಲಿ.
ಸರ್, ಈಗ ತಾಲೂಕಲ್ಲಿ ಪತ್ರಕರ್ತರ ಮೇಲೆ ದೌರ್ಜನ್ಯ ಮಾಡಿದ್ದಾಯ್ತು, ರೈತರ ಮೇಲೆ ದೌರ್ಜನ್ಯ ಮಾಡಿದ್ದಾಯ್ತು, ಮತ್ತೆ ಈಗ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ, ಮುಂದೆ ಯಾರ ಮೇಲೆ ಸರ್?
ಅವರು ಪತ್ರಕರ್ತರ ಮೇಲೂ ಮಾಡಿದ್ದಾರೆ, ಕಾರ್ಯಕರ್ತ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೂ ಮಾಡಿದ್ದಾರೆ. ಇದು ಇದು ರೈತರು ಅಂತ ಹೇಳ್ಕೊಂಡು ರೈತರು ಅಂತ ಹೇಳ್ಕೊಂಡು ಸುಮ್ನೆ ಬೆಂಕಿ ಇದು ಮಾಡ್ಕೊಂಡು ಅವ್ರ ಬೆಳೆ ಬೇಯಿಸ್ಕೊಳ್ಳೋದಕ್ಕೆ ಇದೆಲ್ಲ ಮಾಡ್ತಾ ಇದ್ದಾರೆ.
ಅಮಾಯಕರು ಜಮೀನ್ ಹಾಕ್ಬಿಟ್ಟು ತಂತಿ ಬೇಲಿ ಹಾಕವನೆ.
ಅಮ ಬೆ- ಬೆ- ನಾವೇನೋ ಯಾವ ಯಾವುದು ಇಲ್ಲಿಗಲ್ ಆಗಿ ಮಾಡಿಲ್ಲ, ಮಾಡೋದು ಇಲ್ಲ. ಅದೆಲ್ಲ ಮಾಡೋದು ಅವ್ರ ಹಿಂಬಾಲಕರು.
ಸರ್, ಎಲ್ಲೋ ಒಂದು ಕಡೆ ಎಲ್ಲೋ ಒಂದು ಕಡೆ ಇಪ್ಪತ್ತೆರಡು ಇಪ್ಪತ್ತು ಕೇಸ್ ಇರುವಂತಹ ಆರೋಪಿಗಳನ್ನ ಪೊಲೀಸ್ನವರೇ ಈ ರೀತಿ ರಾಜಾರೋಷವಾಗಿ ಈ ರೀತಿ ಪ್ರತಿಭಟನೆಗೆ ಅವಕಾಶ ಕೊಟ್ರೆ ಎಲ್ಲೋ ಒಂದು ಕಡೆ ತಾಲೂಕಿನ ಶಾಂತಿ ಹಾಳಾಗ್ತಾ ಇದೆಯಾ ಅಂತ.
ಪೊಲೀಸವ್ರಿಗೆ ಏನು?
ಇವಾಗ ಅದಕ್ಕೆ ನಾವು ಇವತ್ತು ಪ್ರತಿಭಟನೆ ಮಾಡಿದ್ದು. ಇವಾಗ ಪೊಲೀಸವ್ರಿಗೂ ಅದನ್ನೇ ನಾವು ಇವಾಗ ಮೆಮೊರಂಡಮ್ ಮೆಮೊರಂಡಮ್ ಕೊಟ್ಟಿದ್ದೀವಿ. ಇವ್ ಮುಂದೆ ಆಗಲ್ಲ, ನಾವು ಈ ರೀತಿ ಮುಂದೆ ಆಗದಂಗೆ ನಾವು ಇದಕ್ಕೆ ಅವಕಾಶ ಕೊಡಲ್ಲ, ಅದನ್ನೆಲ್ಲ ಕ್ರಮ ತಗೊಳ್ತೀವಿ, ಅದನ್ನೆಲ್ಲ ಮುಂದೆ ಈಗ ಅವಕಾಶ ಕೊಡಲ್ಲ ಅಂತ ಹೇಳಿದ್ರು.
ಅಲ್ಲ, ಯಾಕೆ ಸಣ್ಣ ಪುಟ್ಟ ಕೇಸ್ಗಳ ಗಡಿಪಾರ್ ಮಾಡುವಂತ ಪ್ರಕ್ರಿಯೆಗಳು ನಡೀತಾ ಇದ್ದಂತ ಇಂಥ ಒಬ್ಬ ಸಮಾಜಘಾತಕ ಶಕ್ತಿ ಯಾಕೆ ಅವ್ರ ಮೇಲೆ ಕ್ರಮ ತಗೋತಾ ಇಲ್ಲ ಪೊಲೀಸ್ ಇಲಾಖೆ?
ಸರ್, ಈಗ ಮೊನ್ನೆ ನಡೆದಂತ ಸಭೆ
ಏನಾದ್ರೂ ಯಾರ್ದಾರ ಒಂದು ಇದ್ರಲ್ಲಿ ಕಂಟ್ರೋಲ್ ಇದೆಯಾ ಪೊಲೀಸ್ ಇಲಾಖೆ?
ಅದು ಪೊಲೀಸ್ ಇಲಾಖೆ ಇ- ಉತ್ತರ ಕೊಡ್ಬೇಕು ಅದಕ್ಕೆ. ಯಾಕಂದ್ರೆ ಅವ್ರ ಜವಾಬ್ದಾರಿ. ಯಾರು ಸಮಾಜಘಾತಕರವ್ರೆ, ಯಾರು ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡ್ತಾವ್ರೆ, ಯಾರು ಜಾತಿ ಜಾತಿ ನಡುವೆ ಎತ್ಕಡ್ತಾವ್ರೆ, ಅಂತವ್ರಿಗೆ ಪೊಲೀಸ್ನವ್ರು ನೋಡಿ ಅವೆಲ್ಲ ಕ್ರಮ ತಗೋಬೇಕು.
ಇಪ್ಪತ್ತೊಂಬತ್ತನೇ ತಾರೀಕು ತನಕ ನಾವು ಡೆಡ್ ಲೈನ್ ಕೊಡ್ತೀವಿ. ಮೊನ್ನೆ ನಡೆದಂತ ಸಭೆಯಲ್ಲಿ ಇಪ್ಪತ್ತೊಂಬತ್ತು ಡೆಡ್ ಲೈನ್ ಕೊಡ್ತೀವಿ, ಆಮೇಲೆ ನಮ್ಮ ಹೋರಾಟ ಉಗ್ರವಾಗಿರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಅವರು ಇಲ್ಲಿಗೆಲ್ಲ ಏನಾದ್ರು ಇದ್ರೆ, ಅವ್ರ ಆಸ್ತಿಗೆ ಹೋಗಿದ್ರೆ, ಯಾರಿಗಾರು ತೊಂದರೆ ಆಗಿದ್ರೆ ಮಾಡ್ಲಿ. ಅವ್ರು ಸುಮ್ ಸುಮ್ನೆ ಗೊಂದಲ ಸೃಷ್ಟಿಗೋಸ್ಕರ ಮಾಡಿದ್ರೆ ಮತ್ತೆ ಇದು ರಿಪೀಟ್ ಆದ್ರೆ ನಾವು ದೊಡ್ಡದಾಗಿ ಅವ್ರಿಗೆ ಇದನ್ನ ಮು- ಮುಂದೆ ಮುಂದೆ ಹೋರಾಟ ಮಾಡಿದ್ವಿ, ಶುರು ಮಾಡಿದ್ವಿ, ಮಾಡ್ತೀವಿ.
ಮುಂದೆ ಯಾವ ರೀತಿ ಹೋರಾಟ ಇರುತ್ತೆ ಸರ್?
ಮುಂದೆ ಅವರೇ ನೋಡ್ಕೊಳ್ಳಿ. ಅವ್ರೇನಾದ್ರು ಮತ್ತೆ ಶುರು ಮಾಡಿದ್ರೆ ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಅವ್ರ ವಿರುದ್ಧವಾಗಿ. ನಮ್ದು ಯಾವುದೇ ಪಕ್ಷದ್ದು, ಯಾವುದೇ ಪಕ್ಷ ಪಾರ್ಟಿ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಮಾಡಿಲ್ಲ.
ಲಕ್ಷಾಂತರ ಜನ ಹೋರಾಟ ಮಾಡ್ತಾರೆ.
ಜಗದೀಶ್ ಚೌಧರಿ ವಿರುದ್ಧವಾಗಿ ಹೋರಾಟ ಮಾಡಿಲ್ಲ.